ನಮಸ್ಕಾರ ಎಲ್ಲರಿಗೂ, ನಿಮ್ಮ Vidya Avinash vlogs ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನವರಾತ್ರಿ ನವರಾತ್ರಿ ಇದು ಒಂಬತ್ತು ದಿನಗಳ ಆಚರಣೆಯಾಗಿದ್ದು, ಈ ಸಮಯದಲ್ಲಿ ದುರ್ಗಾದೇವಿಯ ಒಂಬತ್ತು ರೂಪಗಳನ್ನು ಪ್ರಾರ್ಥಿಸಲಾಗುತ್ತದೆ. ಪ್ರತಿಯೊಂದು ದಿನವನ್ನು ನಿರ್ದಿಷ್ಟ ದೇವಿಗೆ ನಿಗದಿಪಡಿಸಲಾಗಿದೆ ಮತ್ತು ಪ್ರತಿ ದೇವತೆಯೊಂದಿಗೆ ನಿರ್ದಿಷ್ಟ ಬಣ್ಣವನ್ನು ಸಂಯೋಜಿಸಲಾಗಿದೆ. ಒಂಬತ್ತು ದಿನಗಳ ಅವಧಿಯಲ್ಲಿ ಈ ದಿನದ ಬಣ್ಣಗಳನ್ನು ಅಲಂಕರಿಸುವುದರಿಂದ ಧನಾತ್ಮಕ ಶಕ್ತಿ ಮತ್ತು ದೇವಿಯ ಆಶೀರ್ವಾದ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಈ ಒಂಬತ್ತು ದಿನಗಳ ಶುಭ ಹಬ್ಬಕ್ಕಾಗಿ ನಿಮ್ಮ ಮನೆಯನ್ನು ಅಲಂಕರಿಸಲು ನೀವು ಈ ಒಂಬತ್ತು ಬಣ್ಣಗಳಲ್ಲಿ ಪ್ರತಿಯೊಂದನ್ನು ಸಹ ಬಳಸಬಹುದು. ದೇವಿಯ ಹೆಸರು ಮತ್ತು ದಿನದ ಬಣ್ಣ. ಹಬ್ಬದ ಒಂಬತ್ತು ದಿನಗಳ ಒಂಬತ್ತು ಬಣ್ಣಗಳು ಮತ್ತು ಅವುಗಳ ಮಹತ್ವ ಹೀಗಿದೆ. ದಿನ ಒಂದು, ನವರಾತ್ರಿಯ ಮೊದಲ ದಿನ. ಈ ದಿನದ ಬಣ್ಣ ಕಿತ್ತಳೆ. ಈ ದಿನವು ಶೈಲಪುತ್ರಿ ದೇವಿಯೊಂದಿಗೆ ಸಂಬಂಧ ಹೊಂದಿದೆ. ಈ ಬಣ್ಣವು ಸಕಾರಾತ್ಮಕ ಶಕ್ತಿ ಮತ್ತು ಉಷ್ಣತೆಯೊಂದಿಗೆ ಸಂಬಂಧ ಹೊಂದಿದೆ. ನೀವು ನಿಮ್ಮ ಮನೆಯಲ್ಲಿ ಕಿತ್ತಳೆ ಬಣ್ಣದ ಸುಂದರವಾದ ಹೂವುಗಳಿಂದ ಅಲಂಕರಿಸಬಹುದು ಹಾಗೂ ನೀವು ಕೂಡ ಕಿತ್ತಳೆ ಬಣ್ಣಿನ ಬಟ್ಟೆಯನ್ನು ಹಾಕಬಹುದು. ದಿನ ಎರಡು, ನವರಾತ್ರಿ ಎರಡನೆಯ ದಿನ ಬಣ್ಣ ಬಿಳಿಯಾಗಿದೆ. ಎರಡನೇ ದಿನವು ಬ್ರಹ್ಮಚಾರಿಣಿ ದೇವಿಯೊಂದಿಗೆ ಸಂಬಂಧ ಹೊಂದಿದೆ. ಬಿಳಿ ಬಣ್ಣವು ಶಾಂತಿಯನ್ನು ಸಂಕೇತಿಸುತ್ತದೆ. ಈ ಎರಡನೇ ದಿನ ಅಲಂಕಾರದಲ್ಲಿ ನೀವು ಬಿಳಿ ಹೂವುಗಳನ್ನು ಬಳಸಬಹುದು, ಹಾಗೆ ನೀವು ಬಿಳಿ ಬಟ್ಟೆಯನ್ನು ಹಾಕಿಕೊಳ್ಳಬಹುದು. ದಿನ ಮೂರು, ನವರಾತ್ರಿಯ ಮೂರನೇ ದಿನ ಬಣ್ಣ ಕೆಂಪು. ಈ ದಿನವು ಚಂದ್ರಘಂಟಾ ದೇವಿಗೆ ಸಂಬಂಧಿಸಿದೆ. ಮೂರನೇ ದಿನದ ಕೆಂಪು ಬಣ್ಣವು ಉತ್ಸಾಹ, ಭಕ್ತಿ ಮತ್ತು ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಈ ದಿನದಂದು ನೀವು ಕೆಂಪು ಬಣ್ಣದ ಹೂವುಗಳನ್ನು, ಗುಲಾಬಿಗಳನ್ನು, ದಾಸವಾಳಗಳನ್ನು ಪೂಜೆಗೆ ಬಳಸಬಹುದು. ಹಾಗೆ ನೀವು ಕೂಡ ಕೆಂಪು ಬಟ್ಟೆಯನ್ನು ಹಾಕಿಕೊಳ್ಳಬಹುದು. ದಿನ ನಾಲ್ಕು, ನಾಲ್ಕನೇ ದಿನವು ಕೂಷ್ಮಾಂಡಕ್ಕೆ ಸಂಬಂಧಿಸಿದೆ. ನಾಲ್ಕನೇ ಬಣ್ಣ ಅಂದರೆ ರಾಯಲ್ ನೀಲಿ, ಸ್ಥಿರತೆ ಮತ್ತು ದೈವಿಕ ಶಕ್ತಿಯ ಬಗ್ಗೆ. ನಾಲ್ಕನೇ ದಿನದ ನವರಾತ್ರಿ ಹಬ್ಬಕ್ಕೆ ನೀವು ನೀಲಿ ಬಣ್ಣದ ಹೂವುಗಳನ್ನು ಪೂಜಿಸಬಹುದು. ಹಾಗೆ ನೀವು ಕೂಡ ನೀಲಿ ಬಣ್ಣದ ಬಟ್ಟೆಯನ್ನು ಹಾಕಿಕೊಳ್ಳಬಹುದು. ನವರಾತ್ರಿ ದಿನ ಐದು, ಐದನೇ ದಿನವು ದೇವಿ ಸ್ಕಂದ ಮಾತಾಗೆ ಸಂಬಂಧಿಸಿದೆ. ಹಳದಿ ಭರವಸೆ ಮತ್ತು ಆಚರಣೆಯ ಬಣ್ಣವಾಗಿದೆ. ಈ ದಿನ ನಿಮ್ಮ ಮನೆಯನ್ನು ಅಲಂಕರಿಸಲು ಸೂರ್ಯಕಾಂತಿ, ಹಳದಿ ಯಾವುದೇ ತರದ ಹೂವುಗಳನ್ನು ನೀವು ಬಳಸಬಹುದು. ಹಾಗೆ ನೀವು ಕೂಡ ಹಳದಿ ಬಟ್ಟೆಗಳನ್ನು ಧರಿಸಬಹುದು. ದಿನ ಆರು, ನವರಾತ್ರಿಯ ಆರನೇ ದಿನವು ಹಸಿರು ಬಣ್ಣಕ್ಕೆ ಸಂಬಂಧಿಸಿದೆ ಮತ್ತು ಆರನೇ ದಿನ ಹಸಿರು ಬಣ್ಣವು ಹೊಸ ಆರಂಭ, ಸಾಮರಸ್ಯ ಮತ್ತು ಬೆಳವಣಿಗೆಯ ಸಂಕೇತವಾಗಿದೆ. ಈ ದಿನ ಕಾತ್ಯಾಯನಿ ದೇವಿಯನ್ನು ಪೂಜಿಸಲಾಗುತ್ತೆ. ನೀವು ಕೂಡ ಆ ದಿನದಂದು ಹಸಿರು ಬಣ್ಣದ ಹೂವುಗಳನ್ನು ಪೂಜೆಗೆ ಬಳಸಿ, ಹಾಗೆ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಬಹುದು. ಏಳನೇ ದಿನ, ಏಳನೇ ದಿನದ ಬಣ್ಣ ಬೂದು ಬಣ್ಣದ್ದಾಗಿದ್ದು, ಇದು ಸ್ಥಿತಿಸ್ಥಾಪಕತ್ವ ಮತ್ತು ಧೈರ್ಯದ ಬಗ್ಗೆ ತಿಳಿಸಿಕೊಡುತ್ತದೆ. ಈ ದಿನವು ಕಾಳರಾತ್ರಿ ದೇವಿಗೆ ಸಂಬಂಧಿಸಿದಾಗಿದೆ. ಈ ದಿನವೂ ಕೂಡ ನೀವು ಬೂದು ಬಣ್ಣದ ಬಟ್ಟೆಯನ್ನು ಹಾಕಿ ಧರಿಸಬಹುದು.
ದಿನ ಎಂಟು. ಎಂಟನೇ ದಿನದ ಬಣ್ಣ ನೇರಳೆ ಮತ್ತು ಇದು ಐಷಾರಾಮಿ ಮತ್ತು ಭವ್ಯತೆಯನ್ನು ಸೂಚಿಸುತ್ತದೆ. ಈ ದಿನ ಎಂಟು ಶ್ವೇತಾಂಬರಧರ ದೇವತೆಯೊಂದಿಗೆ ಸಂಬಂಧ ಹೊಂದಿದೆ. ಆ ದಿನ ಕೂಡ ನೀವು ಆ ಬಣ್ಣದ ಹೂಗಳನ್ನು ಅಲಂಕರಿಸಬಹುದು, ಹಾಗೆ ನೇರಳೆ ಬಣ್ಣದ ಬಟ್ಟೆಯನ್ನು ಕೂಡ ಧರಿಸಬಹುದು. ನವರಾತ್ರಿಯ ಕೊನೆಯ ದಿನ. ಈ ದಿನದ ಶುಭ ಬಣ್ಣ ನವಿಲು ಹಸಿರು. ಈ ಬಣ್ಣವು ಸೌಂದರ್ಯ ಮತ್ತು ಅನುಗ್ರಹದೊಂದಿಗೆ ಸಂಬಂಧ ಹೊಂದಿದೆ ಮತ್ತು ಅಪಾರ ಸಕಾರಾತ್ಮಕತೆಯನ್ನು ಆಕರ್ಷಿಸುತ್ತದೆ. ಈ ದಿನದಂದು ದೇವಿಗೆ ಸಿದ್ಧಿದಾತ್ರಿ ಪ್ರಾರ್ಥನೆ ಸಲ್ಲಿಸಲಾಗುತ್ತದೆ. ನವರಾತ್ರಿ ಒಂಬತ್ತನೇ ದಿನದಂದು ನಿಮ್ಮ ಮಂದಿರವನ್ನು ಅಲಂಕರಿಸಲು ನವಿಲುಗರಿಗಳನ್ನು ಬಳಸಿ. ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸಲು ನೀವು ನಿಮ್ಮ ಮನೆಯ ಪ್ರವೇಶ ದ್ವಾರದಲ್ಲಿ ಅಥವಾ ವಾಸದ ಕೋಣೆಯ ಬಳಿ ನವಿಲುಗರಿಯನ್ನು ಇಡಬಹುದು. ಹಾಗೆ ಅದೇ ಬಣ್ಣದ ಬಟ್ಟೆಯನ್ನು ನೀವು ಧರಿಸಬಹುದು. ಈ ವರ್ಷದ ಶರದ್ ನವರಾತ್ರಿಯ ಒಂಬತ್ತು ಬಣ್ಣಗಳ ಪಟ್ಟಿ ಇಲ್ಲಿದೆ. ನವರಾತ್ರಿಯ ದಿನ ಒಂದು ಅಕ್ಟೋಬರ್ ಮೂರು ಹಳದಿ, ನವರಾತ್ರಿಯ ದಿನ ಎರಡು ಅಕ್ಟೋಬರ್ ನಾಲ್ಕು ಹಸಿರು, ನವರಾತ್ರಿಯ ದಿನ ಮೂರು ಅಕ್ಟೋಬರ್ ಐದು ಬೂದು ಬಣ್ಣ, ನವರಾತ್ರಿಯ ದಿನ ನಾಲ್ಕು ಅಕ್ಟೋಬರ್ ಆರು ಕಿತ್ತಳೆ, ನವರಾತ್ರಿಯ ದಿನ ಐದು ಅಕ್ಟೋಬರ್ ಏಳು ಬಿಳಿ ಬಣ್ಣ, ನವರಾತ್ರಿ ದಿನ ಆರು ಅಕ್ಟೋಬರ್ ಎಂಟು ಕೆಂಪು ಬಣ್ಣ, ನವರಾತ್ರಿ ದಿನ ಏಳು ಅಕ್ಟೋಬರ್ ಒಂಬತ್ತು ರಾಯಲ್ ಬ್ಲೂ, ನವರಾತ್ರಿ ದಿನ ಎಂಟು ಅಕ್ಟೋಬರ್ ಹತ್ತು ಗುಲಾಬಿ ಬಣ್ಣ, ನವರಾತ್ರಿ ದಿನ ಒಂಬತ್ತು ಅಕ್ಟೋಬರ್ ಹನ್ನೊಂದು ನೇರಳೆ ಬಣ್ಣ.